ಸಿಂಗಲ್ ಕೋರೆ ನೋಡಿ.
ಹಾಂ,
ಎಲ್ಲರೂ ಇದ್ರೆ ಪತ್ತೆ ಮಾಡಿ. ನೀವು ಇದಕ್ಕೆ ಹೋಯ್ತಾರೆ ದುಬಾರೆ ಮತ್ತು ಇದಕ್ಕೆ ಹೋಯ್ತಿರ್ತೀರಲ್ಲ.
ಸಕ್ಕತ್ತಾಗಿದೆ. ಸಿಂಗಲ್ ಕೋರೆ ದುಬಾರೆಲ್ಲ ಒಂದಿದೆಯಪ್ಪ, ಅದೇ ನಾನು ಗೋಪಿ ಅಂತ.
ಇಲ್ಲೂ ಒಂದಿದೆ ತಾಳೆ, ಅದೇ ಅನ್ಕೋತೀನಿ.
ಸೇಮ ಅದು ಇದು.
ಅದು ಇದು ಸೇಮ್. ಕೊಡಬ ಅಂದ್ರೆ ಅದು
ಹ್ಞೂ
ಓಕೆನಾ?
ಹ್ಞೂ
Arjuna ಕೊಂದಿತ್ತಲ್ಲ ಅದೇ ಥರದಾನೆ ನೋಡಿ.
ಇದೇನಾ ಸಿಂಗಲ್ ಕೋರೆ?
ನೀವೇನೀಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ದುಬಾರಿಯ ಆನೆ ಇದು, ಸಿಂಗಲ್ ಕೋರೆ ಗೋಪಿ ಅಂತ ಇದರ ಹೆಸರು. ಸೊ ಬಹುಶಃ ಇದೇ ಅಂದಾಜಿಸಲಾಗಿದೆ. ಅಂದ್ರೆ ಪೇಪರ್ನಲ್ಲಿ, ನ್ಯೂಸ್ ಪೇಪರ್ನಲ್ಲಿ ನೀವೇನು ನೋಡಿರ್ತೀರ Abhimanyu ಹಿಡಿದಿದ್ದಂಥ ಸಿಂಗಲ್ ಕೋರೆ ಆನೆ ಇದೆ ಅಂತ ಕೂಡ ಅಂದಾಜಿಸಲಾಗಿದೆ. ಸೊ ಹೀಗಾಗಿ ಒಂದು ವಿಡಿಯೋದಲ್ಲಿಯೂ ಕೂಡ ತೋರಿಸ್ತಾ ಇರೋದು. ಸೊ ಗಮನಿಸ್ತಾ ಇರ್ಬೋದು, ಸಿಂಗಲ್ ಕೋರೆ ಇದಕ್ಕೂ ಕೂಡ ಇದೆ. ಗೋಪಿ ಅಂತ ದುಬಾರಿಯಲ್ಲಿ ಕಾಣ ಸಿಗ್ತಾನೆ, ದುಬಾರಿ ಕ್ಯಾಂಪ್.